ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಇ ಪಿ ಎಫ್ ಒ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ನ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಸಂಬಳಕ್ಕೆ ಸಂಬಂಧಪಟ್ಟಂತೆ ಒಂದು ಇಂಪಾರ್ಟೆಂಟ್ ಅಪ್ಡೇಟು ಹಾಗೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಊಹಾತ್ಮಕ ವೇತನ ಶ್ರೇಣಿ ಅಂದರೆ ಏನು, ಇಲ್ಲಿ ಸಂಬಳ ಎಷ್ಟು ಹೆಚ್ಚಳ ಆಗತ್ತೆ, ನಮ್ಮ ಬೇಸಿಕ್ ಪೇ ಎಷ್ಟು ಆಗ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸೆವೆಂತ್ ಪೇ ಕಮಿಷನ್ನು ತನ್ನ ರಿಪೋರ್ಟನ್ನು ಕೊಡ್ತು, ಅದು ಸರ್ಕಾರ ಇಂಪ್ಲಿಮೆಂಟ್ ಕೂಡ ಮಾಡಿದೆ. ಆಗಸ್ಟ್ ತಿಂಗಳಿಂದ ಹೊಸ ಸಂಬಳ ಹಾಗೂ ಹೊಸ ಪಿಂಚಣಿ ಸಿಗತ್ತೆ. ಈ ಸೆವೆಂತ್ pay commission ರಿಪೋರ್ಟ್ನಲ್ಲಿ ಒಂದು ವಿಶೇಷವಾದ ಮಾಹಿತಿ ಇದೆ, ತಾವೆಲ್ಲರೂ ಗಮನಿಸಿ ಗಮನಿಸಿಲ್ಲ ಅಂತ ಕಾಣುತ್ತೆ. ಊಹಾತ್ಮಕ ವೇತನ ಶ್ರೇಣಿ ಸೆಂಟ್ರಲ್ ಪೇಗೆ ಸಂಬಂಧಪಟ್ಟ ಹಾಗೆ ಸೆಂಟ್ರಲ್ ಪೇಗೆ ಹಾಗೂ ಸ್ಟೇಟ್ ಪೇಗೆ ಏನು ವ್ಯತ್ಯಾಸಗಳಿದೆ, ಊಹಾತ್ಮಕ ವೇತನ ಶ್ರೇಣಿ ಸರ್ಕಾರಿ ನೌಕರರಿಗೆ ಪಿಂಚಣಿದಾರರಿಗೆ ಏನು ಲಾಭ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋಕ್ಕೆ ಹೋದರೆ, ಈ ಊಹಾತ್ಮಕ ವೇತನ ಶ್ರೇಣಿ ಅನ್ನೋದು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಒಂದು ಉಪಯುಕ್ತವಾದ ಮಾಹಿತಿ ಅಂತಲೇ ಹೇಳ್ಬೋದು. ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಸರ್ಕಾರಿ ನೌಕರರ ಊಹಾತ್ಮಕ ವೇತನ ಶ್ರೇಣಿ ಎಷ್ಟು ಆಗಿರುತ್ತೆ ಅನ್ನೋದ್ರ ಬಗ್ಗೆ, ಎಷ್ಟು ಆಗಬೇಕು, ಸೆಂಟ್ರಲ್ ಪೇಗೂ ಸ್ಟೇಟ್ ಪೇಗೂ ಏನು ವ್ಯತ್ಯಾಸ ಆಗುತ್ತೆ ಅಂತ ನೋಡೋದಾದರೆ, ಅಂದರೆ ನಿಮಗೆ ಅರ್ಥ ಆಗಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ವೇತನ ಶ್ರೇಣಿ ಸ್ಟಾರ್ಟ್ ಆದರೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ಮತ್ತೊಂದು ವೇತನ ಶ್ರೇಣಿ ಬರುತ್ತೆ, ಎಂಟನೇ ವೇತನ ಶ್ರೇಣಿ ಬರುತ್ತೆ. ಎಂಟನೇ ವೇತನ ಶ್ರೇಣಿ ಬರೋದಕ್ಕಿಂತ ಮುಂಚಿತವಾಗಿ ಊಹಾತ್ಮಕ ವೇತನ ಶ್ರೇಣಿ ಅಂದರೆ ಸೆಂಟ್ರಲ್ ಪೇಗೆ ಹತ್ತಿರ ಇರುವಂಥ ವೇತನ ಶ್ರೇಣಿಯಲ್ಲಿ ನಿಮ್ಮ salary ಹಾಗೂ ಬೇಸಿಕ್ಕು ಎಷ್ಟು ಹೆಚ್ಚಳ ಆಗಿರುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ಕೋಷ್ಟಕದಲ್ಲಿ ಕೊಟ್ಟಿದ್ದೀನಿ, ನೋಡ್ಬೋದು. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶಿಫಾರಸು ಮಾಡಿರುವಂಥ ಕರ್ನಾಟಕ ರಾಜ್ಯ ಸರ್ಕಾರದ ವೇತನದ ಆರಂಭಿಕ ವೇತನ ಶ್ರೇಣಿ ಅಂದರೆ ಬೇಸಿಕ್ಕು, ಫುಲ್ salary ಅಲ್ಲ. ಅದೇ ರೀತಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂತೆ ಕರ್ನಾಟಕ ಸರ್ಕಾರದ ವೇತನ ಹಂತಗಳ ಊಹಾತ್ಮಕ ಪ್ರಾರಂಭಿಕ ವೇತನ ಶ್ರೇಣಿ ಅಂತ ಬೇಸಿಕ್ ಪೇ ಅಂದರೆ ಇಪ್ಪತ್ತೇಳು ಸಾವಿರ ರೂಪಾಯಿ ಯಾರು ಈಗ ಬೇಸಿಕ್ಕು ಹೊಸ ಬೇಸಿಕ್ ತಗೊಂತಾ ಇದ್ದಾರೋ ಅವರಿಗೆ ಮೂವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ, ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ತಗೊಂತಾ ಇರೋರಿಗೆ ಮೂವತ್ತೈದು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ, ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ತಗೊಳ್ಳೋರಿಗೆ ಮೂವತ್ತೆಂಟು ಸಾವಿರದ ನೂರ ಮೂವತ್ತು ರೂಪಾಯಿ. ಮೂವತ್ತ್ನಾಲ್ಕು ಸಾವಿರದ ನೂರು ರೂಪಾಯಿ ಬೇಸಿಕ್ ಈಗ ಪ್ರೆಸೆಂಟ್ ಬೇಸಿಕ್ ಇರೋರಿಗೆ ನಲವತ್ತು ಸಾವಿರದ ಒಂಬೈನೂರ ಇಪ್ಪತ್ತು. ಮೂವತ್ತೇಳು ಸಾವಿರದ ಐನೂರು ರೂಪಾಯಿ ಇರೋರಿಗೆ ನಲವತ್ತೈದು ಸಾವಿರ. ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ನಲವತ್ತೊಂಬತ್ತು ಸಾವಿರದ ಐನೂರ ಅರವತ್ತು ರೂಪಾಯಿ. ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಈಗ ಹೊಸ seventh pay commission recommendation ಮಾಡಿರೋಂಥ ಬೇಸಿಕ್ ಹೇಳ್ತಾ ಇದ್ದೀನಿ ನಾನು, ಹಳೆ ಬೇಸಿಕ್ ಅಲ್ಲ, ಸಿಕ್ಸ್ ಪೇ ಕಮಿಷನಿಂದಲ್ಲ. ನಲವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಯಾರ್ದಿದೆ ಅವರಿಗೆ ಐವತ್ತೆಂಟು ಸಾವಿರದ ಆರುನೂರ ಎಂಟುನೂರ ಅರವತ್ತು ರೂಪಾಯಿ. ಐವತ್ತು ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಬೇಸಿಕ್ ಇರೋರಿಗೆ ಅರವತ್ತೈದು ಸಾವಿರದ ಹತ್ತು ರೂಪಾಯಿ. ಐವತ್ತೆಂಟು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಅರವತ್ತೊಂಬತ್ತು ಸಾವಿರದ ಆರುನೂರ ಒಂಬೈನೂರ ಅರವತ್ತು. ಅರವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಇರೋರಿಗೆ ಎಪ್ಪತ್ತ್ಮೂರು ಸಾವಿರದ ಐನೂರ ಅರವತ್ತು ರೂಪಾಯಿ. ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇರೋರಿಗೆ ಎಪ್ಪತ್ತೊಂಬತ್ತು ಸಾವಿರದ ನೂರ ನಲವತ್ತು ರೂಪಾಯಿ. ಅದೇ ಅರವತ್ತೊಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇರೋರಿಗೆ ಎಂಬತ್ತ್ಮೂರು ಸಾವಿರದ ನೂರು ರೂಪಾಯಿ. ಅದೇ ರೀತಿ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತು ರೂಪಾಯಿ ಯಾರಲ್ಲಿ ಯಾರ್ಯಾರಿಗೆ ಇದೆ ಅವರಿಗೆ ಎಂಬತ್ತೇಳು ಸಾವಿರದ ಅರವತ್ತು ರೂಪಾಯಿ. ಎಪ್ಪತ್ತೆಂಟು ಸಾವಿರ ರೂಪಾಯಿ ಬೇಸಿಕ್ಕು ಯಾರ್ದಿದೆ ಅವರಿಗೆ ತೊಂಬತ್ತ್ಮೂರು ಸಾವಿರದ ಆರುನೂರು ರೂಪಾಯಿ. ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ನಾನ್ನೂರ ನಲವತ್ತು ರೂಪಾಯಿ. ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿ ಇರೋರಿಗೆ ಒಂದು ಲಕ್ಷದ ಎಂಟು ಎಂಟು ಸಾವಿರದ ಇನ್ನೂರ ನಲವತ್ತು ರೂಪಾಯಿ. ತೊಂಬತ್ತೇಳು ಸಾವಿರದ ನೂರು ರೂಪಾಯಿ ಇರೋರಿಗೆ ಹನ್ನೊಂದು ಸಾವಿರದ ಒಂದು ಲಕ್ಷದ ಹದಿನಾರು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ. ಒಂದು ಲಕ್ಷದ ಏಳು ಸಾವಿರದ ಐನೂರು ಇರೋರಿಗೆ ಒಂದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿವರೆಗೂ ಊಹಾತ್ಮಕ ವೇತನ ಶ್ರೇಣಿ ಸಿಗತ್ತೆ. ಈ ಊಹಾತ್ಮಕ ವೇತನ ಶ್ರೇಣಿಯಲ್ಲಿ ಒಂದು ವಿಶೇಷವಾಗಿ ನೋಡೋದಾದರೆ ಸೆಂಟ್ರಲ್ ಪೇಗೂ ನಮಗೂ ಏನು ವ್ಯತ್ಯಾಸ ಇದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಏನು ಇಪ್ಪತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಇರೋಂಥವ್ರು ನಮ್ಮ ಈಗಿನ ಬೇಸಿಕ್ ಇರೋರಿಗೆ, ಅದೇ ಸೆಂಟ್ರಲ್ ಪೇನಲ್ಲಿ ಆದರೆ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆರಂಭಿಕ ವೇತನ ಶ್ರೇಣಿ ಆಗತ್ತೆ ಭಾರತ ಸರ್ಕಾರದ್ದು ಎರಡು ಸಾವಿರದ ಇಪ್ಪತ್ತಾರದ್ದು ಊಹಾತ್ಮಕ ವೇತನ ಶ್ರೇಣಿ. ಅದೇ ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತ ಐದು ರೂಪಾಯಿ ಇರೋರಿಗೆ ಸೆಂಟ್ರಲ್ ಪೇನಲ್ಲಿ ಭಾರತ ಸರ್ಕಾರದ ಪೇನಲ್ಲಿ ನೋಡೋದಾದರೆ ಮೂವತ್ತೈದು ಸಾವಿರದ ಮೂವತ್ತೆಂಟು ಸಾವಿರದ ಐನೂರು ರೂಪಾಯಿ, ಮೂವತ್ತ್ನಾಲ್ಕು ಸಾವಿರದ ನೂರು ರೂಪಾಯಿ ಇರೋರಿಗೆ ನಲವತ್ತ ಎರಡು ಸಾವಿರ ರೂಪಾಯಿ. ಈ ರೀತಿ ವೇತನ ಶ್ರೇಣಿಯಲ್ಲಿ ವ್ಯತ್ಯಾಸಗಳಿದೆ. ಕೇಂದ್ರ ವೇತನ ಶ್ರೇಣಿಗೂ ಹಾಗೂ ರಾಜ್ಯ ಸರ್ಕಾರದ ವೇತನ ಶ್ರೇಣಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಈಗಾಗಲೇ sixty eight point five percent ಏನೋ ವೇತನ ಶ್ರೇಣಿ ವ್ಯತ್ಯಾಸ ಇತ್ತು. ಈಗ ನಮಗೆ ಸಿಕ್ಕಿರೋಂಥ ಇಪ್ಪತ್ತೇಳು ಪರ್ಸೆಂಟು ಸ್ಪ್ಲಿಟ್ಮೆಂಟು ಹಾಗೂ ಸ್ಯಾಲ್ರಿಯಿಂದಾಗಿ ಕೇಂದ್ರ ಸರ್ಕಾರಿ ವೇ ನೌಕರರ ವೇತನ ಶ್ರೇಣಿ ಹಾಗೂ ರಾಜ್ಯ ಸರ್ಕಾರಿ ನೌಕರರ ವೇತನ ಶ್ರೇಣಿಯಲ್ಲಿ ಇದ್ದಂಥ ವ್ಯತ್ಯಾಸ ಸ್ವಲ್ಪ ಕಡಿಮೆ ಆಗಿದೆ, ಪೂರ್ಣ ಕಮ್ಮಿ ಆಗಿಲ್ಲ. ಇನ್ನೂ ನಲವತ್ತೊಂದು ಪರ್ಸೆಂಟು ಸೆಂಟ್ರಲ್ ಪೇಗೂ ಹಾಗೂ ಸ್ಟೇಟ್ ಪೇಗೂ ಡಿಫ್ರೆನ್ಸ್ ಇದೆ. ನಾವೆಲ್ಲರೂ ಸರ್ಕಾರಿ ನೌಕರರು ಕೇಳ್ಕೊಳ್ಳೋದು ಏನಂದರೆ, ದಯವಿಟ್ಟು ಇಡೀ ದೇಶದಲ್ಲಿ ಕೇವಲ ಆರು ರಾಜ್ಯಗಳು ಮಾತ್ರ ಸ್ವಂತ ಪೇ ಕಮಿಷನನ್ನು ಹೊಂದಿದೆ. ಅದರಲ್ಲಿ ಕರ್ನಾಟಕವೂ ಒಂದು. ಉಳಿದ ಎಲ್ಲ ರಾಜ್ಯಗಳು ಕೇಂದ್ರ ಸರ್ಕಾರ ಯಾವ ರೀತಿ ವೇತನ ಶ್ರೇಣಿಯನ್ನು ಘೋಷಣೆ ಮಾಡುತ್ತೆ ಅದೇ ಯಥಾವತ್ತಾಗಿ ಸ್ವೀಕರಿಸಿ ಸತ್ತೆ. ಅದೇ ರೀತಿ ರಾಜ್ಯ ಸರ್ಕಾರವು ಕೂಡ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಕೇಂದ್ರ ಮಾದರಿ ವೇತನವನ್ನು ಅಳವಡಿಸಿಕೊಂಡು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯೋಗ ಮಾಡಬೇಕು. salary ಡಿಫ್ರೆನ್ಸನ್ನು ಕಡಿಮೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ರಾಜ್ಯಕ್ಕೆ ಪ್ರತ್ಯೇಕವಾದ ವೇತನ ಶ್ರೇಣಿ ಬೇಡ ಅಂತ ಹೇಳ್ತಾ, ನಿಮ್ಮೆಲ್ಲರ ಸಮಸ್ಯೆಗಳಿಗೆ ಕಾನೂನಾತ್ಮಕವಾಗಿ ಪರಿಹರಿಸುವಂಥ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾಗಿ ಧನ್ಯವಾದಗಳು.